ತುಲಾರಾಶಿ. ತುಲಾರಾಶಿನವರಿಗೆ ಇವತ್ತಿನ ದಿವಸ 10ನೇ ಮನೆಯಲ್ಲಿರತಕ್ಕಂಥ ಚಂದ್ರ ಮತ್ತು ನೀಚ ಕುಜ ಆಗಿರ್ತಾನೆ. ಇವತ್ತು ವೃತ್ತಿರೀತ್ಯ ಬಹಳ ವಿಶೇಷವಾದಂಥ ಅನುಕೂಲಗಳಾಗುತ್ತೆ ನಿಮಗೆ. ಸಾಕಷ್ಟು ಒಳ್ಳೊಳ್ಳೆ ನಿಮಗೆ ಆಪರ್ಚುನಿಟೀಸ್ ನಿಮ್ಮನ್ನು ಹುಡ್ಕೊಂಡು ಬರತಕ್ಕಂಥದ್ದು ಇರುತ್ತೆ ಇವತ್ತು. ಇವತ್ತು ಔಟ್ಡೋರ್ ಸ್ಪೋರ್ಟ್ಸ್ ಕೋಚಸ್ ಯಾರ್ಯಾರಿರ್ತಾರೆ ಅವರುಗಳಿಗೆ ಮತ್ತು ಮೆಂಟರ್ಸ್ಗೆ ಅದ್ಭುತವಾಗಿರ್ತಕ್ಕಂಥ ದಿವಸ ಆಗಿರುತ್ತೆ. ಟೀಮ್ ಲೀಡರ್ಸು, ಮೆಂಟರ್ಸು ಇವರೆಲ್ಲರೂ ಅಷ್ಟೇ ಇವತ್ತು ತುಂಬ ವಿಶೇಷವಾದಂಥ ಒಂದು ಸ್ಥಾನಮಾನಗಳನ್ನು ಪಡ್ಕೊಳ್ತೀರಾ. ನಿಮ್ಮ ಸ್ಟ್ರಾಟಜಿ, ನಿಮ್ಮ ಪ್ಲ್ಯಾನಿಂಗು, ನಿಮ್ಮ ಥಿಂಕಿಂಗು ಎಲ್ಲದಕ್ಕೂ ಅಷ್ಟೇ ವಿಶೇಷವಾದ ಮನ್ನಣೆ ಸಿಗತಕ್ಕಂಥ ದಿವಸ ಇವತ್ತಾಗಿರುತ್ತೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ 9ನೇ ಮನೆಯಲ್ಲಿರತಕ್ಕಂಥ ಚಂದ್ರ ಮತ್ತು ಕುಜ ವಿಶೇಷವಾದಂಥ ಒಂದು ಅನುಕೂಲಗಳನ್ನು ಕೊಡ್ತಾನೆ ನಿಮಗೆ. ಅಷ್ಟಮದಲ್ಲಿ ಗುರು ಇದ್ದಾನೆ, ಪರೀಕ್ಷೆಗಳನ್ನು ಜಾಸ್ತಿ ಮಾಡ್ತಾ ಇರ್ತಾನೆ. ಅದೇ ಪ್ರಕಾರ 10ನೇ ಮನೆಯಲ್ಲಿರತಕ್ಕಂಥ ಕೇತು ಕೆಲಸದಲ್ಲಿ ಸ್ವಲ್ಪ ಅತಂತ್ರಗಳು, ನೀವು ಮಾಡ್ತಕ್ಕಂಥ ಒಂದು ಕೈ ಹಾಕ್ತಕ್ಕಂಥ ಕೆಲಸಗಳಲ್ಲಿ ಸ್ವಲ್ಪ ಒಂದು ಡಿಸ್ಟೆಬಲೈಸ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಇವೆಲ್ಲವನ್ನು ತೋರಿಸ್ತಾ ಇದ್ದಾನೆ. ಆದರೆ ಏನೇ ತೊಂದರೆಗಳಿದ್ರೂ ಸಹ ಚಂದ್ರ ಮಾತ್ರ 9ರಲ್ಲಿ ಇದ್ಕೊಂಡು ಇವತ್ತು ನಿಮಗೆ ಆ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಕರ್ಕೊಂಡ್ಬರ್ತಾನೆ, ಅನುಕೂಲಗಳಾಗುತ್ತೆ, ಶುಭವಾಗುತ್ತೆ. ಇನ್ನು ಧನುರ್ರಾಶಿ ವಿಚಾರ. ಧನುರ್ರಾಶಿಯವರಿಗೆ ಅಷ್ಟಮದಲ್ಲಿರತಕ್ಕಂಥ ಚಂದ್ರ ಮತ್ತು ನೀಚ ಕುಜ ಇಬ್ಬರೂ ಸಹ ಅಲ್ಲಿರತಕ್ಕಂಥದ್ದು. ಇವತ್ತಿನ ದಿವಸ ನೀವು ವಿಶೇಷವಾಗಿ ಇವತ್ತು ಈ ಒಂದು ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು, ಮೆಷಿನರಿಗಳನ್ನು ಜಾಸ್ತಿ ಬಳಸ್ತಕ್ಕಂಥ ವ್ಯಕ್ತಿಗಳು, ಅದೇ ಪ್ರಕಾರವಾಗಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಯಾರ್ಯಾರು ಇರ್ತೀರಾ ಆ ಥರದವರು, BHEL ಆಗ್ಬೋದು, ಬೆಮೆಲ್ ಆಗ್ಬೋದು, ಈ ಥರ ಒಂದು ಉದಾಹರಣೆಗೆ ಹೆಸರುಗಳನ್ನು ತೆಗೆದುಕೊಳ್ತಾ ಇದ್ದೀನಿ ನಾನು. ಅಂಥ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಈ ಸೆಕೆಂಡರಿ ಡಿವಿಷನ್ ಲೇಬರರ್ಸ್ ಯಾರ್ಯಾರು ಇರ್ತೀರಾ ಅವರೆಲ್ಲರೂ ತುಂಬ ಜಾಗ್ರತೆಯಿಂದ ಇರಬೇಕಾಗಿರ್ತಕ್ಕಂಥ ದಿವಸ ಇವತ್ತಾಗಿರುತ್ತೆ. ವರ್ಕ್ ಪ್ರೆಷರ್ ನಿಮ್ಮ ಮೇಲೆ ಜಾಸ್ತಿ ಇರುತ್ತೆ. ಯಾವುದೇ ಕಾರ್ಮಿಕರಾಗಲಿ ಆ ಎಲ್ಲ ಕಾರ್ಮಿಕರಿಗೂ ಅಷ್ಟೇ ಇವತ್ತು ವರ್ಕ್ ಪ್ರೆಷರ್ ಅನ್ನೋದು ಜಾಸ್ತಿ ಇರುತ್ತೆ. ನಿಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋತಕ್ಕಂಥ ಮಟ್ಟಕ್ಕೆ ಕೆಲಸ ಮಾಡೋದಕ್ಕೆ ಹೋಗಬೇಡಿ. ಇವತ್ತು ನಿಮ್ಮಲ್ಲಿ ಒಂದು ಯೂನಿಟಿಯನ್ನು ಚೆನ್ನಾಗಿ ಇಟ್ಕೊಂಡಿರಿ. ಇವತ್ತು ವರ್ಕರ್ಸ್ ಯೂನಿಯನ್ ಸ್ಟ್ರೆಂತ್ ಅನ್ನೋದನ್ನು ಇವತ್ತು ನೀವು ಸರಿಯಾಗಿ ಬಳಸ್ಕೋಬೇಕಾಗಿರ್ತಕ್ಕಂಥ ದಿವಸ ಆಗಿರುತ್ತೆ. ಮಕರ ರಾಶಿ. ಮಕರ ರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ಚಂದ್ರ ಮತ್ತು ಕುಜ ಇಬ್ಬರೂ ಇರತಕ್ಕಂಥದ್ದು. ಇವತ್ತು ನಿಮ್ಮ ಸಂಬಂಧಗಳು ಒಂದು ಹಂತಕ್ಕೆ ಹೇಳಬೇಕು ಅಂತಂದರೆ ಸ್ವಲ್ಪ ಗಟ್ಟಿಯಾಗುತ್ತೆ, ಸ್ವಲ್ಪ ಮಟ್ಟಿಗೆ ಪರಸ್ಪರನ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ದಿವಸ ಇವತ್ತಾಗಿರುತ್ತೆ. ಅದರಲ್ಲೂ ಸಹ ಯುವಕ ಯುವತಿಯರು 22ರಿಂದ 28ನೇ ವಯಸ್ಸಿನಲ್ಲಿರ್ತಕ್ಕಂಥವ್ರು ಯಾರು ಇರ್ತೀರಾ ಅವರೆಲ್ಲರೂ ಅಷ್ಟೇ ಪರಸ್ಪರರ ಭಾವನೆಯನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಕ್ಕಂಥ ದಿವಸ ಆಗಿರುತ್ತೆ. ಈ ಒಂದು ಗ್ರಹ ಸಂಯೋಗವನ್ನು ಸದ್ಬಳಕೆ ಮಾಡ್ಕೊಳ್ಳಿ. ಏನಾದರೂ ಡಿಫರೆನ್ಸ್ ಆಫ್ ಒಪಿನಿಯನ್ಸ್ ಇದ್ದರೆ ಅಲ್ಲ ನಿಮ್ಮಲ್ಲೇ ಸಾರ್ಟ್ ಔಟ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮೂರನೇ ವ್ಯಕ್ತಿ ಬಳಿಗೆ ನಿಮ್ಮ ಸಮಸ್ಯೆಗಳನ್ನು ತೆಗೆದುಕೊಂಡು ಹೋಗೋದಕ್ಕೆ ಹೋಗಬೇಡಿ ಇವತ್ತು. ಕುಂಭರಾಶಿ. ಕುಂಭರಾಶಿಯವರಿಗೆ ಇವತ್ತಿನ ದಿವಸ ಷಷ್ಠ ಸ್ಥಾನದಲ್ಲಿರತಕ್ಕಂಥ ಚಂದ್ರ ಮತ್ತು ನೀಚ ಕುಜ. ಇವತ್ತು ಒಂದು ಹಂತದಲ್ಲಿ ಹೇಳಬೇಕು ಅಂತಂದರೆ ನಿಮ್ಮ ಆರೋಗ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸಗಳು, ಏರುಪೇರುಗಳು ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ನಿನ್ನೆ ಮೊನ್ನೆ ಕೂಡ ನಾನು ಹೇಳಿದ್ದೆ, ನಾನು ಕುಂಭರಾಶಿನವರಿಗೆ ಷಷ್ಠದಲ್ಲಿ ಆಲ್ರೆಡಿ ಕುಜ ಇದ್ದಾನೆ, ನೀಚ ಕುಜ, ಅದರಿಂದ ಸಮಸ್ಯೆಗಳಾಗುತ್ತೆ. ಅದರ ಜೊತೆಯಲ್ಲಿ ಚಂದ್ರನೂ ಸಹ ಸೇರಿದಾಗ ದೇಹಾರೋಗ್ಯದ ಜೊತೆಯಲ್ಲಿ ಮಾನಸಿಕ ಆರೋಗ್ಯದ ಬಗ್ಗೆನೂ ಸ್ವಲ್ಪ ನೀವು ಕಾಳಜಿ ವಹಿಸಬೇಕಾಗಿರ್ತಕ್ಕಂಥ ದಿವಸ ಇವತ್ತಾಗಿರುತ್ತೆ. ಇವತ್ತು ನಿಮ್ಮ ನಂಬಿಕೆಯ ಒಂದು ದೇವಿ ಸನ್ನಿಧಾನಕ್ಕೆ ಹೋಗಿ, ಚೌಡೇಶ್ವರಿ ಆಗ್ಬೋದು ಅಥವಾ ಬನಶಂಕರಿ ದೇವಿ ಆಗ್ಬೋದು, ರಾಜರಾಜೇಶ್ವರಿ ಆಗ್ಬೋದು, ಆ ಸನ್ನಿಧಾನದಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲಿ ಕುಳಿತುಕೊಂಡು ತಾಯಿ ಮುಂದೆ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿವೇದನೆಯನ್ನು ಮಾಡಿಕೊಂಡು ಬನ್ನಿ, ಎಲ್ಲವೂ ಶುಭವಾಗುತ್ತೆ ನಿಮಗೆ.
ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರಿಗೆ ಪಂಚಮ ಸ್ಥಾನದಲ್ಲಿರತಕ್ಕಂಥ ಚಂದ್ರ ಮತ್ತು ನೀಚ ಕುಜ ಎರಡರ ಒಂದು ಸಂಯೋಗವನ್ನು ನಾವು ನೋಡ್ತಾ ಇದ್ದೀವಿ. ಚಂದ್ರನ ದೃಷ್ಟಿ ನಿಮ್ಮ 11ನೇ ಮನೆಯಲ್ಲಿ ಬೀಳತಕ್ಕಂಥದ್ದು. ಇವತ್ತು ಲಾಭಾಂಶಗಳೆಲ್ಲವೂ ಸಹ ಏರಿಕೆ ಆಗ್ತಕ್ಕಂಥ ಸಾಧ್ಯತೆ. ನೀವು ಯಾವುದೇ ವೃತ್ತಿನಲ್ಲಿ ಇವತ್ತಿನ ದಿವಸ ಒಂದು ಸಣ್ಣ ಪೆಟ್ಟಿಗೆ ವ್ಯಾಪಾರದಿಂದ ಹಿಡಿದು ಒಂದು ದೊಡ್ಡ ಕಂಪನಿ ನಡೆಸ್ತಾ ಇದ್ದವರೆಗೂ ಸಹ ಏನೇ ವೃತ್ತಿನಲ್ಲಿದ್ದರೂ ಸಹ ಇವತ್ತು ಲಾಭಾಂಶಗಳಲ್ಲಿ ಏರಿಕೆ ಆಗುತ್ತೆ. ಸರಿಯಾದ ಸಮಯದಲ್ಲಿ ನಿಮ್ಮ ಪ್ರಾಫಿಟ್ಸ್ನ ಬುಕಿಂಗ್ ಮಾಡ್ಕೊಳ್ಳಿ, ಎಲ್ಲವೂ ಶುಭವಾಗುತ್ತೆ ನಿಮಗೆ. ರಾಶಿಯಲ್ಲಿರತಕ್ಕಂಥ ಶನೈಶ್ಚರನ ಬಗ್ಗೆ ಮಾತ್ರ ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗತ್ತೆ. ಸೊ ಈ ನಿಟ್ಟಿನಲ್ಲಿ ಆಂಜನೇಯ ದಂಡಕವನ್ನು ಹೇಳ್ಕೊಳ್ತಕ್ಕಂಥದ್ದಾಗಲಿ, ಸುಂದರಕಾಂಡದ ಆಯ್ದ ಕೆಲವು ಶ್ಲೋಕಗಳನ್ನು ಪಾರಾಯಣ ಮಾಡತಕ್ಕಂಥದ್ದಾಗಲಿ ನಿಮಗೆ ಶುಭ ಫಲಿತಾಂಶವನ್ನು ಕೊಡುತ್ತೆ.